ಬಣ್ಣ ನನ್ನ ಒಲವಿನ ಬಣ್ಣ ನನ್ನ ಬದುಕಿನ ಬಣ್ಣ ನನ್ನ ಬದುಕಿನ ಬಣ್ಣ ನೀ ನಕ್ಕರೆ ಕರೆ ಹಸಿರು ಉಲ್ಲಾಸದ ಉಸಿರು ನುರಾಸೆಯ ಚಿಲುಮೆಯ ಬಣ್ಣ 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 ನನ್ನ ಒಲವಿನ ಬಣ್ಣ ನನ್ನ ಬದುಕಿನ ಬಣ್ಣ ನನ್ನ ಬದುಕಿನ ಬಣ್ಣ ನೀನ ಕರೆ ಹಸಿರು ಉಲ್ಲಾಸದ ನುರಾಸೆಯ ಚಿಲುಮೆಯ ಬಣ್ಣ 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 ई नीलि मोहक कण्णा चलुवल्लि बालिन बण्णा रङ्गद किन्ने तुम्बा आ सञ्जे ओ कुळि बण्ण नी तन्दे बाळलि इन्दू, नूरन्दु कनसिन बण्ण मनसेम्ब तोटद ಹೊಸ ಪ್ರೇಮ ಹೂವಿನ ಬಣ್ಣ ಬಾನಿನಿಂದ ಜಾರಿ ಬಂದ ಕಾಮಾನ ಬಿಲ್ಲು ಒಲವೆಂಬ ರಂಗವಲ್ಲಿ ಹಾಕಿದೆ ಇಲ್ಲು ನಿನ್ನ ತುಂಟ ನೋಟದಲ್ಲಿ ಮಿಂಚಿನ ಬಣ್ಣ ಏನು ಮೋಡಿ ಮಾಡಿ ಇಂದು ಕಾಡಿದೆ ಹೆಣ್ಣ ಬಣ್ಣ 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 ಹೊಲವಿನ ಬಣ್ಣ ನನ್ನ ಬದುಕಿನ ಬಣ್ಣ ನನ್ನ ಬದುಕಿನ ಬಣ್ಣ ಕರಿಮೋಡಕ್ಕಿಂತ ಸೊಗಸು ಮುಂಗುರುಳ ಮೋಹಕ ಬಣ್ಣ ಬಿಳಿದಂತಕ್ಕಿಂತ ಚೆಲುವು ನಿನ್ನೊಡಲ ಕಾಂತಿಯ ಬಣ್ಣ ನೊರೆ ಹಾಲಿಗಿಂತ ಬಿಳುಪೋ ಈ ನಿನ್ನ ಮನಸ್ಸಿನ ಬಣ್ಣ ಮುಂಜಾನೆ ಮಂಜಿನ ಹಾಗೆ ತಂಪಾದ ಮಾತಿನ ಬಣ್ಣ ನೀಲಿ ಕಡಲಂತೆ ನಿನ್ನ ಮುತ್ತು ಮುತ್ತುರತ್ನ ಪಚ್ಚೆಯಂತೆ ನಿನ್ನ ಸ್ನೇಹವು ಚೈತ್ರ ತಂದ ಚಿಗುರಿನಂತೆ ನಿನ್ನ ಪ್ರೇಮವು ಕಾಲದಲ್ಲಿ ಮಾಸದಂಥ ಗಟ್ಟಿ ಬಣ್ಣವು ಬಣ್ಣ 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 ನನ್ನ ಒಲವಿನ ಬಣ್ಣ ನನ್ನ ಬದುಕಿನ ಬಣ್ಣ ನನ್ನ ಬದುಕಿನ ಬಣ್ಣ ನನ್ನ ಬದುಕಿನ ಬಣ್ಣ